ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕೆಂದು ಇದ್ದೇ ಇರುತ್ತದೆ. ಒಳ್ಳೆಯ ಸ್ಥಾನಕ್ಕೆ ಬೆಳೆಯಬೇಕೆಂದು ತುಂಬ ಜನ ಪ್ರಯತ್ನಗಳು ಪಡುತ್ತಾರೆ. ಈ ಪ್ರಯತ್ನಗಳಲ್ಲಿ ಕೆಲವು ಬಾರಿ ತಪ್ಪುಗಳನ್ನು ಮಾಡುತ್ತಾರೆ. ಸಾಧಾರಣವಾಗಿ ಇವರು ತೆಗೆದುಕೊಳ್ಳುವ ವೃತ್ತಿಯಲ್ಲಿ ತಪ್ಪು ಮಾಡುತ್ತಾರೆ. ಅದೇ ರೀತಿ ನಮ್ಮ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಅವರ ಮಾಡಿರುವ ವಿದ್ಯೆಗೂ ಅವರು ಮಾಡುತ್ತಿರುವ ಕೆಲಸಕ್ಕೆ ಯಾವುದೇ ಸಂಬಂಧವಿರುವುದಿಲ್ಲ. ಆದ್ದರಿಂದ ನಿಮ್ಮ ರಾಶಿಯ ಆಧಾರದ ಮೇಲೆ ನೀವು ಯಾವ ವೃತ್ತಿಯಲ್ಲಿ ಸಾಧನೆ ಮಾಡುತ್ತೀರಾ ಎಂದು ತಿಳಿದುಕೊಂಡು ಅದರಲ್ಲಿ ಪ್ರಯತ್ನ ಮಾಡುವುದು ಉತ್ತಮ. ಮತ್ತೆ ಯಾವ ರಾಶಿಯವರು ಯಾವ ವೃತ್ತಿಯಲ್ಲಿ ಸಾಧನೆ ಮಾಡಿಕೊಳ್ಳುತ್ತಾರೆ ತಿಳಿಯೋಣ ಬನ್ನಿ. ಮೇಷರಾಶಿ. ಈ ರಾಶಿಯಲ್ಲಿ ಹುಟ್ಟಿದವರು ತುಂಬ ಬುದ್ಧಿವಂತರು ಆಗಿರುತ್ತಾರೆ. ಇವರಿಗೆ ಹಠದ ಸ್ವಭಾವ ಹೆಚ್ಚಾಗಿ ಇರುತ್ತದೆ. ಏನಾದರೂ ಅಂದುಕೊಂಡರೆ ಅದು ಮುಗಿಯಲೇಬೇಕು. ಇಂತಹ ಸ್ವಭಾವ ಹೊಂದಿರುವುದರಿಂದ ಇವರು ರಿಸ್ಕಿ ವರ್ಕ್ ಮಾಡಲು ಬಯಸುತ್ತಾರೆ. ಆದರೆ ಇವರು ಮಾಡುವ ಕೆಲಸ ಇವರಿಗೆ ಚಾಲೆಂಜ್ ಆಗಿ ಇದ್ದರೇನೆ ಇವರಿಗೆ ಇಷ್ಟ ಆಗುತ್ತದೆ. ಅದರಿಂದ ಇವರು ಮಿಲಿಟರಿ, ರಾಜಕೀಯ, ಪೊಲೀಸ್ ಇಂತಹ ವೃತ್ತಿಯಲ್ಲಿ ಸಕ್ಸಸ್ ಆಗುವುದರ ಜೊತೆಗೆ ಸಂತೋಷವಾಗಿ ಇರುತ್ತಾರೆ. ವೃಷಭ ರಾಶಿ. ಈ ರಾಶಿಯಲ್ಲಿ ಜನಿಸಿದವರು ಶ್ರಮಜೀವಿಗಳು ಆಗಿರುತ್ತಾರೆ. ತುಂಬ ಕಷ್ಟಪಟ್ಟು ಕೆಲಸಗಳನ್ನು ಮಾಡುತ್ತಾರೆ. ಇವರು ತುಂಬ ಸಾಂಪ್ರದಾಯಿಕ ಜೀವನ ನಡೆಸುತ್ತಾ ಇರುತ್ತಾರೆ. ಅಷ್ಟೇ ಅಲ್ಲದೆ ಇವರು ನೋಡಲು ಸುಂದರವಾಗಿ ಇರುತ್ತಾರೆ. ಇವರು interior designer, chef, fashion designer ಇಂತಹ ವೃತ್ತಿಗಳಲ್ಲಿ ಸಾಧನೆ ಮಾಡುತ್ತಾರೆ. ಮಿಥುನ ರಾಶಿ. ಈ ರಾಶಿಯಲ್ಲಿ ಜನಿಸಿದವರು ಎಲ್ಲರ ಜೊತೆಗೆ ಸ್ನೇಹದಿಂದ ಇರುತ್ತಾರೆ. ಇವರು ತುಂಬ ಬುದ್ಧಿವಂತರು ಹಾಗೂ ತುಂಬ ಟ್ಯಾಲೆಂಟ್ ಇರುವವರು ಆಗಿರುತ್ತಾರೆ. ಇವರ ಮನಸ್ಥಿತಿ ಆಧಾರದ ಮೇಲೆ ಟೆಕ್ನಿಕಲ್, ಮಾರ್ಕೆಟಿಂಗ್, ಸೆಲ್ಫ್ ಜಾಬ್ಗಳಲ್ಲಿ ಸಾಧನೆ ಮಾಡುತ್ತಾರೆ. ಏಕೆಂದರೆ ಇವರು ಎಲ್ಲರ ಜೊತೆ ಸ್ನೇಹಪೂರ್ವಕವಾಗಿ ಇರುವುದರಿಂದ ಇವರಿಗೆ ಈ ವೃತ್ತಿಗಳಲ್ಲಿ ಸಾಧನೆ ಮಾಡಲು ಪ್ಲಸ್ ಪಾಯಿಂಟ್ ಆಗಿರುತ್ತದೆ. ಕರ್ಕಾಟಕ ರಾಶಿ. ಈ ರಾಶಿಯವರು ತುಂಬ ಎಮೋಷನಲ್ ಇರುವುದರ ಜೊತೆಗೆ ಜಾಗೃತಿಯಿಂದ ಜೀವನ ಸಾಗಿಸುತ್ತಾ ಇರುತ್ತಾರೆ. ತುಂಬ ಬುದ್ಧಿವಂತಿಕೆಯಿಂದ ಸಾಲ್ವ್ ಮಾಡುತ್ತಾರೆ. ಈ ರಾಶಿಯವರಿಗೆ ಟೆಕ್ನಿಕಲ್ ಫೀಲ್ಡ್, ಸೈಕಾಲಜಿಸ್ಟ್, ಸಾಮಾಜಿಕ ಕಾರ್ಯಕರ್ತರು ಈ ವೃತ್ತಿಗಳಲ್ಲಿ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತಾರೆ. ಸಿಂಹರಾಶಿ. ಸಿಂಹ ರಾಶಿಯಲ್ಲಿ ಜನಿಸಿದವರು ಉತ್ತಮ ವ್ಯಕ್ತಿತ್ವ ಹಾಗೂ ಬಲವಂತರು ಆಗಿರುತ್ತಾರೆ. ಇವರ ದೇಹ ಆಕರ್ಷಣೀಯವಾಗಿ ಇರುತ್ತದೆ. ಇವರು ತುಂಬ ಧೈರ್ಯವಂತರು. ಇವರು ಜೀವನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಹೋಗುತ್ತಾರೆ. ತುಂಬ ಹಣ ಸಂಪಾದನೆ ಮಾಡುತ್ತಾರೆ. ಇವರ ಮನಸ್ಥಿತಿಗೆ ತಕ್ಕಂತೆ CEO, managers, government administration ವೃತ್ತಿಯಲ್ಲಿ ಒಳ್ಳೆಯ ಹೆಸರು ಗಳಿಸುತ್ತಾರೆ. ಕನ್ಯಾ ರಾಶಿಯಲ್ಲಿ ಜನಿಸಿದವರು ತುಂಬ ಲಾಜಿಕಲ್ ಆಗಿ ಇರುತ್ತಾರೆ. ಇವರು ಎಡಿಟಿಂಗ್, ರೈಟಿಂಗ್, ಅಕೌಂಟ್ಸ್ ಇಂತಹ ವೃತ್ತಿಗಳು ಒಳ್ಳೆಯದಾಗಿರುತ್ತದೆ. ಏಕೆಂದರೆ ಇವರು ಯಾವ ವಿಷಯವಾದರೂ ಡೀಪ್ ಆಗಿ ಆಲೋಚನೆ ಮಾಡಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅದರಿಂದ ಈ ವೃತ್ತಿಯಲ್ಲಿ ಇವರಿಗೆ ಒಳ್ಳೆಯ ಸ್ಥಾನಮಾನ ಸಿಗುತ್ತದೆ. ತುಲಾ ರಾಶಿಯಲ್ಲಿ ಜನಿಸಿದವರು ಒಳ್ಳೆಯ ಬುದ್ಧಿವಂತರಾಗಿರುತ್ತಾರೆ. ಯಾರು ಏನೇ ಹೇಳಿದರೂ ಬೇಜಾರಿಲ್ಲದೆ ಕೇಳುತ್ತಾರೆ. ಇವರ ಜೊತೆಯಲ್ಲಿ ಇರುವವರನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಅವರ ಆಲೋಚನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಇವರು ಯಾವುದೇ ವಿಷಯವಾಗಲಿ ತಮ್ಮ ಜೊತೆಗಾರರ ಜೊತೆ ಹಂಚಿಕೊಳ್ಳಲು ಇಷ್ಟಪಡುತ್ತಾರೆ. ತುಂಬ ಜಾಗೃತಿಯಿಂದ ಇರುತ್ತಾರೆ. ಇವರ ಮನಸ್ಥಿತಿ ಆಧಾರದ ಮೇಲೆ ಇವರು ಲಾಯರ್ಗಳಾಗಿ ಜೀವನ ಸಾಗಿಸಿದರೆ ಒಳ್ಳೆಯ ಭವಿಷ್ಯ ಇರುತ್ತದೆ. ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರು ಇವರು ಪ್ರತಿ ವಿಷಯವನ್ನು ತುಂಬ ಡೀಪಾಗಿ ಆಲೋಚನೆ ಮಾಡುತ್ತಾರೆ. ಸ್ವತಂತ್ರವಾಗಿ ಇರಲು ಇಷ್ಟಪಡುತ್ತಾರೆ. ಒಳ್ಳೆಯ ವ್ಯಕ್ತಿತ್ವ ಉಳ್ಳವರು. ಇವರ ಮನಸ್ಥಿತಿ ಆಧಾರದ ಮೇಲೆ CID, detective, surgeon, doctors ಈ ತರಹದ ವೃತ್ತಿಯನ್ನು ಆಯ್ದುಕೊಂಡರೆ ವಿಜಯ ಸಾಧಿಸುತ್ತಾರೆ. ಧನಸ್ಸು ರಾಶಿ. ಧನಸ್ಸು ರಾಶಿಯಲ್ಲಿ ಜನಿಸಿದವರು ಇವರು ಪ್ರಶಾಂತವಾಗಿ ಇರುತ್ತಾರೆ. ಇವರು ತುಂಬ ಪ್ರಯಾಣ ಮಾಡಲು ಇಷ್ಟಪಡುತ್ತಾರೆ. ಇವರ ಆಲೋಚನೆಗಳು ಹೆಚ್ಚಾಗಿ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆಯೇ ಇರುತ್ತದೆ. ಜೀವನದ ಪರಮಾರ್ಥವನ್ನು ತಿಳಿದುಕೊಳ್ಳಬೇಕೆಂದು ಹೆಚ್ಚಾಗಿ ಆಲೋಚನೆ ಮಾಡುತ್ತಾ ಇರುತ್ತಾರೆ. ಇವರು ಬೇರೆಯವರನ್ನು ಪ್ರೇರೇಪಿಸುತ್ತಾರೆ. ಆದ್ದರಿಂದ ಕೋಚಿಂಗ್ ಕೊಡುವಂತಹ ಹಾಗೂ ಮಂತ್ರಿಗಳಾಗಿ, ಶಿಕ್ಷಕರಾಗಿ ಇಂತಹ ರಂಗಗಳಲ್ಲಿ ಸಾಧನೆ ಮಾಡುತ್ತಾರೆ. ಮಕರ ರಾಶಿಯಲ್ಲಿ ಜನಿಸಿದವರು ಇವರು ಸಮಸ್ಯೆಗಳನ್ನು ಎದುರಿಸಿ ಅವುಗಳಿಂದ ಮುಕ್ತಿ ಪಡೆದು ತುಂಬ ಸಂತೋಷವಾಗಿರುತ್ತಾರೆ. ಇವರು ವಿಭಿನ್ನವಾದ ಮನಸ್ಸು ಹೊಂದಿರುತ್ತಾರೆ. ಎಲ್ಲವನ್ನೂ ವಿಭಿನ್ನವಾಗಿ ಬದಲಾಯಿಸಿಕೊಳ್ಳುತ್ತಾರೆ. ಇವರು ತುಂಬ ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡುತ್ತಾರೆ. ಇವರ ಮನಸ್ಥಿತಿಗೆ ತಕ್ಕಂತೆ IT, banking, medicine ಇಂತಹ ವೃತ್ತಿಯನ್ನು ಆಯ್ದುಕೊಂಡರೆ ಒಳ್ಳೆಯ ಭವಿಷ್ಯ ಇರುತ್ತದೆ. ಕುಂಭರಾಶಿಯಲ್ಲಿ ಜನಿಸಿದವರು ಈ ರಾಶಿಯವರಿಗೆ ವೈಜ್ಞಾನಿಕದ ಬಗ್ಗೆ ಆಸಕ್ತಿ ಇರುತ್ತದೆ. ಪ್ರತಿ ವಿಷಯವನ್ನು ದೀರ್ಘವಾಗಿ ಆಲೋಚನೆ ಮಾಡಿ ಅದರ ಸಾರಾಂಶವನ್ನು ತಿಳಿದುಕೊಳ್ಳುತ್ತಾರೆ. ಅದರ ಸುತ್ತಮುತ್ತ ನಡೆಯುವ ವಿಷಯಗಳ ಬಗ್ಗೆ ಚರ್ಚೆ ಮಾಡುತ್ತಾರೆ. ಇವರು ತುಂಬ ಆತುರದ ಸ್ವಭಾವದವರಾಗಿರುತ್ತಾರೆ. ಆದ್ದರಿಂದ ಇವರು ಸೈಂಟಿಸ್ಟ್ ಆಗುವ ಚಾನ್ಸ್ ಇದೆ. ಅದೇ ರೀತಿ ಏರೋನಾಟಿಕ್, ಏರ್ಫೋರ್ಸ್, ಆರ್ಗಾನಿಕ್ ವೃತ್ತಿಗಳಲ್ಲಿ ಉತ್ತಮ ಫಲಿತಾಂಶವನ್ನು ಪಡೆಯುತ್ತಾರೆ. ಮೀನರಾಶಿಯಲ್ಲಿ ಜನಿಸಿದವರು ಇವರಿಗೆ ಕರುಣೆ ಹೆಚ್ಚಾಗಿ ಇರುತ್ತದೆ. ಬೇರೆಯವರಿಗೆ ಸಹಾಯ ಮಾಡಲು ಇಷ್ಟಪಡುತ್ತಾರೆ. ಇವರು ತುಂಬ ಕ್ರಿಯೇಟಿವ್ ಆಗಿ ಇರುತ್ತಾರೆ. ಸ್ಟೈಲಿಶ್ ಆಗಿ ಇರುತ್ತಾರೆ. ಇವರು ಕಲೆ, ಆಕ್ಟಿಂಗ್ ಅಂತಹ ವೃತ್ತಿಯಲ್ಲಿ ಜೀವನ ಸಾಗಿಸಿದರೆ ಒಳ್ಳೆಯ ಭವಿಷ್ಯ ಇರುತ್ತದೆ. ಒಳ್ಳೆಯ ಸ್ಥಾನಕ್ಕೆ ಹೋಗುತ್ತಾರೆ. ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.